ಜಗತ್ತಿನ ಜನಸಂಖ್ಯೆಯಲ್ಲಿ ಯಾರು ಯಾವ ದೇವರನ್ನು ಪೂಜಿಸುತ್ತಾರೆ?
ಜಗತ್ತಿನ ಜನಸಂಖ್ಯೆಯಲ್ಲಿ ಯಾರು ಯಾವ ದೇವರನ್ನು ಪೂಜೆ ಮಾಡ್ತಾರೆ? ಇದು ಬಹಳವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇವತ್ತೊಂದು ಜಗತ್ತು ಅಂತ ಇದೆ ನಮಗೆ, ಒಂದು ಭೂಮಿ. ಆ ಭೂಮಿ ಮನುಷ್ಯರು ಜೀವನ ಮಾಡುವಂತಹ ಒಂದು ಭೂಮಿ. ನಮಗೋಸ್ಕರ ಸೃಷ್ಟಿ ಮಾಡಿರ್ತಕ್ಕಂಥ ಆ ನಿರಾಕಾರ ಶಿವ ನಮಗೋಸ್ಕರ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಭೂಮಿ. ಆ ಭೂಮಿಯ ಮೇಲೆ ಸಾಕಷ್ಟು ಜನಸಂಖ್ಯೆ ಬದುಕ್ತಾ ಇದೆ. ಒಂದೊಂದು ಸಂಸ್ಕೃತಿ, ಒಂದೊಂದು ಆಚಾರ ವಿಚಾರ, ಒಂದೊಂದು ನಡೆ ನುಡಿ ಭಾಷೆ, ಹೀಗೆ ವೈವಿಧ್ಯವಾಗಿ ವೈವಿಧ್ಯಮಯವಾಗಿ ಈ ಭೂಮಿಯ ಮೇಲೆ ಅದೆಷ್ಟೋ ಲಕ್ಷ ಜೀವರಾಶಿಗಳು ಜೊತೆ ಜೊತೆಗೆ ಮನುಷ್ಯನು ಬದುಕ್ತಾ ಇದ್ದಾನೆ. ಆದರೆ ಮನುಷ್ಯನಿಗೂ ಈ ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಅಂತಂದರೆ, ಮನುಷ್ಯ ದೇವರನ್ನು ಪೂಜೆ ಮಾಡ್ತಾನೆ ಅಥವಾ ಪ್ರಾರ್ಥನೆ ಮಾಡ್ತಾನೆ ಅಥವಾ ಮಹಿಮೆ ಮಾಡ್ತಾನೆ ಅಥವಾ ಧ್ಯಾನ ಮಾಡ್ತಾನೆ. ಈ ಪ್ರಾಣಿ ಪಕ್ಷಿಗಳು ದೇವರನ್ನು ಧ್ಯಾನ ಮಾಡೋದಿಲ್ಲ. ಇದೇ ಮನುಷ್ಯನಿಗೂ ಈ ಪ್ರಾಣಿಗಳಿಗೂ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ಮನುಷ್ಯನಿಗೆ ದೇವರನ್ನು ನೋಡುವಂತಹ ಅಥವಾ ದೇವರನ್ನು ತಿಳ್ಕೊಳ್ಳುವಂತಹ, ದೇವರ ಬಗ್ಗೆ ಮಹಿಮೆ ಮಾಡುವಂತಹ, ಪ್ರಾರ್ಥನೆ ಮಾಡುವಂತಹ, ಪೂಜೆ ಮಾಡುವಂತಹ, ಧ್ಯಾನ ಮಾಡುವಂತಹ ಅವಕಾಶ, ಜ್ಞಾನ ಈ ಮನುಷ್ಯನಿಗಿದೆ. ಆದರೆ ಪ್ರಾಣಿ ಪಕ್ಷಿಗಳಿಗಿಲ್ಲ. ಈ ಭೂಮಿಯ ಮೇಲೆ ಎಷ್ಟು ಕೋಟಿ ಜನ ವಾಸ ಮಾಡ್ತಾ ಇದ್ದಾರೋ ಅವರು ಎಲ್ಲರೂ ಯಾವ ದೇವರನ್ನು ಪೂಜೆ ಮಾಡ್ತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಅಂಶ. ಇದನ್ನು ನಾವು ತಿಳ್ಕೊಳ್ಬೇಕು. ನಾವು ಇವಾಗ ನಾವು ಶೇಕಡ ಒಂದು ನೂರು ಪರ್ಸೆಂಟು ತಗೊಳ್ಳೋಣ ಮನುಷ್ಯ. ಆ ನೂರು ಪರ್ಸೆಂಟು ಜನಸಂಖ್ಯೆಯಲ್ಲಿ ಯಾರು ಯಾವ ದೇವರನ್ನು ಪೂಜೆ ಮಾಡ್ತಾರೆ? ಇಲ್ಲಿ ಎರಡು ಥರ ದೇವರನ್ನು ನಾವು ಪೂಜೆ ಮಾಡೋದನ್ನು ನೋಡ್ತಾ ಇದ್ದೀವಿ. ಒಂದು ನಿರಾಕಾರ ದೇವರು, ಇನ್ನೊಂದು ಆಕಾರ ಇರತಕ್ಕಂಥ ದೇವರುಗಳು. ಒಂದು ನಿರಾಕಾರ ದೇವರುಗಳು, ಇನ್ನೊಂದು ಆಕಾರದ ದೇವರುಗಳು. ಎರಡನ್ನು ನಾವು ಪೂಜೆ ಮಾಡ್ತಾ ಇದ್ದೇವೆ ಭೂಮಿ ಮೇಲೆ. ಕೆಲವರು ಆಕಾರವನ್ನು ಕೊಟ್ಟುಕೊಂಡು ದೇವರುಗಳಿಗೆ ಪೂಜೆ ಮಾಡ್ತಾಯಿದ್ರೆ, ಇನ್ನು ಮತ್ತೆ ಕೆಲವರು ಯಾವ ಆಕಾರನೇ ಕೊಡಲ್ಲ ದೇವರಿಗೆ, ಅವರು ಕೂಡ ಧ್ಯಾನ ಪ್ರಾರ್ಥನೆ ಮಾಡ್ತಾರೆ. ಹಾಗಿದ್ದರೆ ಆ ಜನಸಂಖ್ಯೆ ಎಷ್ಟಿದೆ? ನಿರಾಕಾರ ತತ್ವ ಅಂತ ಹೇಳ್ತಾರೆ ಅದಕ್ಕೆ. ಇದು ಆಕಾರ ತತ್ವ, ಅದು ನಿರಾಕಾರ ತತ್ವ. ದೇವರನ್ನು ನಿರಾಕಾರವಾಗಿ ನೋಡುವಂತಹ ಜನಸಂಖ್ಯೆ ಎಷ್ಟಿದೆ, ದೇವರನ್ನು ಆಕಾರ ರೂಪದಲ್ಲಿ ನೋಡುವಂಥ ಜನಸಂಖ್ಯೆ ಎಷ್ಟಿದೆ ಅಂತ ನಾವು ನೋಡಿದಾಗ, ದೇವರನ್ನು ನಿರಾಕಾರವಾಗಿ ನೋಡುವಂತಹ ಸಂಖ್ಯೆ ಎಪ್ಪತ್ತು ಪರ್ಸೆಂಟ್ ಇದೆ ಈ ಭೂಮಿಯ ಮೇಲೆ. ಅಂದರೆ ಈ ಗ್ಲೋಬು, ಈ ಜಗತ್ತಿನಲ್ಲಿ ದೇವರನ್ನು ನಿರಾಕಾರವಾಗಿ ಪ್ರಾರ್ಥನೆ ಮಾಡುವಂತಹ, ಧ್ಯಾನ ಮಾಡುವಂತಹ, ಕೀರ್ತನೆ ಮಾಡುವಂತಹ ಜನಸಂಖ್ಯೆ ಎಷ್ಟಿದೆ? ಎಪ್ಪತ್ತು ಪರ್ಸೆಂಟ್ ಇದೆ. ಇವರು ಪೂಜೆ ಮಾಡೋದಿಲ್ಲ. ಯಾಕೆ ಅಂದರೆ ಆಕಾರ ಇಲ್ವಲ್ಲ. ನಿರಾಕಾರಕ್ಕೆ ಹೆಂಗೆ ಪೂಜೆ ಮಾಡೋಕ್ಕಾಗುತ್ತೆ? ನಿರಾಕಾರ ದೇವರುಗಳಿಗೆ ಪೂಜೆ ಮಾಡೋಕ್ಕಾಗೋದಿಲ್ಲ. ಆ ನಿರಾಕಾರ ದೇವರಿಗೆ ಅವರು ಪೂಜೆ ಮಾಡ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಮಹಿಮೆ ಮಾಡ್ತಾರೆ. ಈ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ನಿರಾಕಾರ ದೇವರು, ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ನಿರಾಕಾರ ದೇವರು. ಇನ್ನು ಎಪ್ಪತ್ತು ಪರ್ಸೆಂಟ್ ಕಳೆದ್ರೆ ಇನ್ನು ಮೂವತ್ತು ಪರ್ಸೆಂಟು. ಆ ಮೂವತ್ತು ಪರ್ಸೆಂಟ್ ಜನಕ್ಕೆ ಆಕಾರ ಇರ್ತಕ್ಕಂಥ ದೇವರುಗಳು ಎಷ್ಟು? ಈ ಮೂವತ್ತು ಪರ್ಸೆಂಟ್ ಜನಕ್ಕೆ ಆಕಾರ ಇರ್ತಕ್ಕಂಥ ದೇವರುಗಳು. ಇಲ್ಲಿ ಎಷ್ಟು ತಾರತಮ್ಯ ಇದೆ ನೋಡ್ರಿ. ಎಪ್ಪತ್ತು ಪರ್ಸೆಂಟ್ ಬಹುತೇಕ ಜನ, ಅಂದರೆ ಬಹುತೇಕ ಜನಸಂಖ್ಯೆ ಎಪ್ಪತ್ತು ಪರ್ಸೆಂಟು ಅವರು ನಿರಾಕಾರ ತತ್ವ. ಅವರು ದೇವರು ಯಾವುದು ಅಂತಂದರೆ ನಿರಾಕಾರ, ನಮ್ಮ ದೇವರು ನಿರಾಕಾರ ಅಂತ ಹೇಳ್ತಾರೆ. ಆ ನಿರಾಕಾರ ಅಂತ ಹೇಳೋರು ಯಾರು? ಮುಸಲ್ಮಾನರು, ಕ್ರಿಶ್ಚಿಯನ್ರು, ಸಿಖ್ರು, ಇನ್ನು ಬೌದ್ಧಿಸ್ಟು ಕೂಡ ದೇವರು ಅವರೇನು ಆಕಾರ ಕೊಟ್ಟಿಲ್ಲ. ಬೌದ್ಧರು ಕೂಡ ದೇವರಿಗೆ ಆಕಾರ ಕೊಟ್ಟಿಲ್ಲ, ಅವರು ನಿರಾಕಾರ ತತ್ವದಲ್ಲೇ ಇದ್ದಾರೆ. ಇನ್ನು ಎಷ್ಟೋ ಸಮುದಾಯಗಳಿದ್ದಾವೆ, ಸಣ್ಣ ಸಣ್ಣ ಸಮುದಾಯಗಳಿದ್ದಾವೆ. ಇವಾಗ ನಾವು ಮುಸಲ್ಮಾನರಲ್ಲಿ ತಗೊಂಡ್ರೆ ಅದರಲ್ಲೂ ಸಾಕಷ್ಟು ವಿಭಾಗಗಳಿದ್ದಾವೆ.
ಕ್ರಿಶ್ಚಿಯನ್ರಲ್ಲಿ ತೊಗೊಂಡ್ರೆ ಅವರಲ್ಲೂ ಕೂಡ ಕೆಥೋಲಿಕ್ಸು, ಪ್ರೊಟೆಸ್ಟೆಂಟ್ಸು ಅಂತ ಏನೇನೋ ಇದ್ದಾರೆ. ಈ ಸಿಖ್ರಲ್ಲೂ ಕೂಡ ಇದ್ದಾರೆ. ಇನ್ನು ಜೈನರಲ್ಲೂ ಕೂಡ ಇದ್ದಾರೆ. ಜೈನರು ಅವರ ಆಕಾರ. ಈ ನಿರಾಕಾರ ತತ್ವದಲ್ಲಿರ್ತಕ್ಕಂಥವ್ರು ಬೌದ್ಧಿಸ್ಟ್ಗಳು. ಅವರು ಬುದ್ಧನ ವಿಗ್ರಹವನ್ನು ಇಟ್ಕೊಳ್ತಾರೆ, ಆದರೆ ಅವರು ಬುದ್ಧ ಅವರಿಗೆ ಏನು ದೇವರಲ್ಲ. ಹೀಗೆ ನಿರಾಕಾರ ತತ್ವದ ಮೇಲೆ ದೇವರನ್ನು ಕಾಣುವ ಪ್ರಯತ್ನ ಮಾಡುವಂಥವರು ಎಪ್ಪತ್ತು ಪರ್ಸೆಂಟು. ಅವರು ಮುಸ್ಲಿಮರು ಅಲ್ಲ ಅಂತ ಕರೀತಾರೆ, ಕ್ರೈಸ್ತರು ಯೆಹೋವ ಅಂತ ಕರೀತಾರೆ, ಇನ್ನು ಸಿಖ್ಖರು ಓಂಕಾರ ಅಂತಾರೆ, ಬೌದ್ಧಿಸ್ಟ್ಗಳು ಪ್ರಕೃತಿ ಅಂತ ಹೇಳ್ತಾರೆ. ಹೀಗೆ ಏನೇ ಇರಲಿ, ಈ ಭೂಮಿಯ ಮೇಲೆ ಬಹುಸಂಖ್ಯೆಯಲ್ಲಿ ಬಹುಸಂಖ್ಯಾತರು ಅನ್ನಿಸ್ಕೊಂಡಿರ್ತಕ್ಕಂಥವ್ರು ದೇವರನ್ನು ನಿರಾಕಾರ ತತ್ವದ ಮೇಲೆ ನೋಡ್ತಾ ಇದ್ದಾರೆ. ಎಷ್ಟು ಜನ? ಎಪ್ಪತ್ತು ಪರ್ಸೆಂಟ್ ಜನ. ಇನ್ನು ಮೂವತ್ತು ಪರ್ಸೆಂಟ್ ಜನ, ಈ ಮೂವತ್ತು ಪರ್ಸೆಂಟ್ ಜನ ಅದರಲ್ಲಿ ಜೈನರು, ಹಿಂದೂಗಳು, ಪಾರ್ಸಿಗಳು, ಏನು ಸಣ್ಣ ಸಣ್ಣ ಸಮುದಾಯಗಳಿದ್ದಾವಲ್ಲ, ಆ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಬೇಕಾದಷ್ಟು ವರ್ಗಗಳು, ಬೇಕಾದಷ್ಟು ಒಂದು ಲ್ಯಾಡರ್ ಟೈಪ್ ಆಫ್ ಸೊಸೈಟಿ ಅಂತ ಹೇಳ್ತೀವಲ್ಲ, ಆ ಲ್ಯಾಡರ್ ಟೈಪ್ ಆಫ್ ಸೊಸೈಟಿನಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಹೀಗೆಲ್ಲ ಕರಿತೀವಲ್ಲ, ಅವರ ಉಪಪಂಗಡಗಳು, ಆ ವಿಭಾಗಗಳೆಲ್ಲ ಅವರು ಪೂಜೆ ಮಾಡೋದು ಆಕಾರದ ದೇವರುಗಳನ್ನು. ಆಕಾರದ ದೇವರು ಅಂದರೆ ಏನು? ಮನುಷ್ಯನ ರೂಪವನ್ನು ಕೊಟ್ಟು ದೇವರು ಮನುಷ್ಯನಂತೆ ಇದ್ದಾನೆ, ಮನುಷ್ಯನಿಗೂ ದೇವರಿಗೂ ಏನು ವ್ಯತ್ಯಾಸ ಇಲ್ಲ. ಹೇಗೆ ನಮಗೆ ಬಾಯಿದೆ, ಕಣ್ಣಿದೆ, ಮೂಗಿದೆ, ಹೊಟ್ಟೆ ಇದೆ, ಕೈ ಕಾಲುಗಳಿದೆ, ಹಾಗೆಯೇ ದೇವರು ಇದ್ದಾನೆ, ದೇವರಿಗೂ ಒಂದು ಆಕಾರ ಇದೆ ಅಂತ ಹೇಳಿ ಅದಕ್ಕೊಂದು ಆಕಾರವನ್ನು ಕೊಟ್ಟು ಪೂಜೆ ಮಾಡೋರ ಸಂಖ್ಯೆ ಮೂವತ್ತು ಪರ್ಸೆಂಟು. ನಾವು ಬರೀ ದೇವರಿಗೆ ಮನುಷ್ಯನ ಆಕಾರ ಅಷ್ಟೇ ಕೊಟ್ಟಿಲ್ಲ, ಪ್ರಾಣಿಗಳ ಆಕಾರವನ್ನು ಕೊಡ್ತೀವಿ, ಪಕ್ಷಿಗಳ ಆಕಾರವನ್ನು ಕೊಡ್ತೀವಿ, ವೃಕ್ಷಗಳು ವೃಕ್ಷಗಳ ಆಕಾರವನ್ನು ಕೊಡ್ತೀವಿ. ಹೀಗೆ ದೇವರಿಗೆ ಆಕಾರವನ್ನು ಕೊಡುವಂಥದ್ದು, ಆಕಾರವನ್ನು ಕೊಟ್ಟು ಪೂಜೆ ಮಾಡುವಂಥದ್ದು. ಈಗ ಸೃಷ್ಟಿಯ ವಸ್ತುಗಳಿದ್ದಾವೆ, ಸೃಷ್ಟಿಯ ವಸ್ತುಗಳನ್ನೂ ಸಹ ನಾವು ದೇವರಂತ ಪೂಜೆ ಮಾಡ್ತೀವಿ. ಮರ, ಪ್ರಾಣಿ, ಪಕ್ಷಿ, ಕಲ್ಲು, ಮನುಷ್ಯ, ಮನುಷ್ಯನನ್ನು ಪೂಜೆ ಮಾಡ್ತಾ ಇದ್ದೀವಿ. ಈಗ ಬರೀ ದೇವ್ರನ್ನ ಅಷ್ಟೇ ಅಲ್ಲ, ಮನುಷ್ಯ ಮನುಷ್ಯನನ್ನು ಸಹ ಪೂಜೆ ಮಾಡ್ತಾ ಇದ್ದಾನೆ. ಅದೇನೇ ಇರ್ಬೋದು, ಈ ಪ್ರಶ್ನೆಗೆ ಈ ಜಗತ್ತಿನಲ್ಲಿ ಯಾರು ಯಾವ ರೀತಿಯಾಗಿ ದೇವರನ್ನು ನೋಡ್ತಾ ಇದ್ದಾರೆ, ಆಕಾರ ರೂಪದಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ, ನಿರಾಕಾರ ರೂಪದಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆಗೆ ಉತ್ತರ ಇಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟು ಜನ ನಿರಾಕಾರ ಪರಮಾತ್ಮ ಅವನು ದೇವರು, ದೇವರು ಅನ್ನಿಸ್ಕೊಂಡಿರ್ತಕ್ಕಂಥವನು ಅವನು ನಿರಾಕಾರ ಅಂತ ತಿಳ್ಕೊಂಡು ಶೇಕಡ ಎಪ್ಪತ್ತು ಪರ್ಸೆಂಟು ಈ ಜಗತ್ತಿನಲ್ಲಿ ನಂಬ್ಕೊಂಡಿದ್ದಾರೆ ದೇವರನ್ನು. ಇನ್ನು ದೇವರಿಗೆ ಆಕಾರವನ್ನು ಕೊಟ್ಟು ಆಕಾರವನ್ನು ಕೊಟ್ಟು ಪೂಜೆ ಮಾಡ್ತಕ್ಕಂಥವ್ರು ಕೇವಲ ಮೂವತ್ತು ಪರ್ಸೆಂಟು ಜನ ಅನ್ನುವಂಥದ್ದನ್ನು ನಾವಿಲ್ಲಿ ಮನಗಾಣಬೇಕಾಗಿದೆ.